Bigg Boss ಇನ್ನೇನು ಕೊನೆ ವಾರ ಇದೀಗ ಸ್ಟಾರ್ಟ್ ಆಗಿದೆ ವೀಕ್ಷಕರ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡಿತು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ನಲ್ಲಿ ಕನ್ನಡಿ ಮುಂದೆ ಅವರವರ ವ್ಯಕ್ತಿತ್ವವನ್ನ ಮಾತಾಡ್ಕೊಳ್ಬೇಕಿತ್ತು, ಅವರ ನೋವು ನಲಿವುಗಳನ್ನ ಹೇಳ್ಕೋಬೇಕಿತ್ತು. ಇಂಥ ಸಂದರ್ಭದಲ್ಲಿ ಪ್ರತಾಪ್ ಬಗ್ಗೆ ವಿನಯ್ ಏನ್ ಹೇಳಿದ್ರು ಎಂಬುದರ ಸಂಪೂರ್ಣ ವಿಡಿಯೋವನ್ನ ನೋಡ್ಕೊಂಬರೋಣ ವೀಕ್ಷಕರೇ, ಬನ್ನಿ. ಏಕೆಂದರೆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಏನಾಯ್ತು, ಏನ್ ಮಾತಾಡಿದ್ರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದ್ರೆ ವಿನಯ್ ಕೂಡ ಹೌದು. ಹಾಗೆ ಏನು ಸ್ಪರ್ಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ. ಆದ್ರೆ ಪ್ರತಾಪ್ ಹಾಗೆ ವಿನಯ್ ಮಧ್ಯೆ ಬಿರುಕುಗಳು ತುಂಬಾ ಹೆಚ್ಚು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವರ ಮಧ್ಯೆ ಯಾವುದೇ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಪ್ರತಿ ಒಂದು ಟಾಸ್ಕ್ನಲ್ಲೂ ಕೂಡ ಕಿತ್ತಾಡ್ಕೊಂಡು ಯಾವುದೋ ಒಂದು ವಿಚಾರವನ್ನ, ಸನ್ನಿವೇಶಗಳನ್ನ ಯಾವುದ್ಯಾವುದೋ ಒಂದು ವಿಚಾರಕ್ಕೆ ಸೇರಿಸ್ಕೊಂಡು ಗಲಾಟೆ ಕಿತ್ತಾಟವನ್ನ ಮಾಡ್ಕೊಳ್ಬಾರ್ದು. ಇದು ಈ ಒಂದು ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಒಂದು ದೊಡ್ಡ ಮಟ್ಟದ ಫೈಟ್ ಆಗುವಂತ ಸೀನ್ ಆ ಮಟ್ಟಕ್ಕೂ ಕೂಡ ಹೋಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರು. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಇವು ಎರಡು ವಾರಗಳ ಹಿಂದೆ ಪ್ರತಾಪ್ ವಿನಯ್ ಬಗ್ಗೆ ಒಂದಿಷ್ಟು ಸನ್ನಿವೇಶಗಳು ನಡೀತು. ಆ ಒಂದು ವಿಚಾರವನ್ನ ಪ್ರತಾಪ್ ಹೇಳಿದ್ರು. ಆದ್ರೆ ನಾನು ಹತ್ರ ಅದು ನೀವು ಹತ್ರ ಅದು ಪ್ರೀತಿ, ನಾನು ಹತ್ರ ನಾನು ನಮ್ಮ ತಂದೆ ತಾಯಿಗೋಸ್ಕರ ಹತ್ರ ಅದು ಸಿಂಪತಿನ ಎಂಬ ವಿಚಾರವಾಗಿ ಒಂದಿಷ್ಟು ಎಲ್ಲೋ ಸಣ್ಣ ಪುಟ್ಟ ಕಿತ್ತಾಟವನ್ನು ಈ ಬಿಗ್ ಬಾಸ್ ಮನೆಯಲ್ಲಿ ನಡೀತು. ಆದ್ರೆ ಇದೇ ವಿಚಾರವನ್ನ ನೆನೆದುಕೊಂಡು ಬಿಗ್ ಬಾಸ್ ಮನೆಯೊಳಗೆ ವಿನಯ್ ಕಣ್ಣೀರನ್ನ ಹಾಕಿದ್ದಾರೆ ಕನ್ನಡಿ ಮುಂದೆ. ಪ್ರತಾಪ್ ಈ ರೀತಿ ಮಾಡಿದ್ರು ನನಗೆ, ನೋಡುವವರು ಏನ್ ಅನ್ಕೋಬೇಕು ನನ್ನ ಬಗ್ಗೆ, ಕೆಟ್ಟದಾಗಿ ಮಾತಾಡ್ತಾರೆ, ಆದ್ರೆ ಪ್ರತಾಪ್ ನನ್ನ ಬಗ್ಗೆ ಈ ರೀತಿ ಮಾಡಿದ್ದು ತಪ್ಪು ಎಂಬುದನ್ನ ಕಣ್ಣೀರಾಕುತ್ತಾ ಹೇಳಿದ್ದಾರೆ ವೀಕ್ಷಕರೇ ಬಿಗ್ ಬಾಸ್ ಕನ್ನಡಿಯ ಮುಂದೆ. ಇದು ನಿಜಕ್ಕೂ ಈ ಬಿಗ್ ಬಾಸ್ ವೀಕ್ಷಕರೇ ಒಂದು ಶಾಕ್ ಅಂತ ಅಂತಾನೆ ಅನಿಸ್ಬೋದು. ಏಕೆಂದ್ರೆ ಆನೆ ಆನೆ ಎಂಬ ಒಂದು ಹೆಸರನ್ನ ಪಡೆದುಕೊಂಡಂತಹ ವಿನಯ್ ಈ ರೀತಿ ಕಣ್ಣೀರು ಹಾಕಿದ್ದು ನೋಡಿ ಅಭಿಮಾನಿಗಳೇ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಪ್ರತಾಪ್ ಈ ರೀತಿ ಮಾತನಾಡಿದ್ದು ತಪ್ಪು, ನನ್ನ ಬಗ್ಗೆ ನೋಡುವವರು ಏನ್ ಹೇಳ್ತಾರೆ ಎಂಬುದನ್ನ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡಿ ಮುಂದೆ ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಕಣ್ಣೀರನ್ನು ಹಾಕುತ್ತಲೇ ಬಂದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ತಿಳಿಸಿ ಅಂತ ಹೇಳ್ತಾ ಇವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.